ಜೈ ಶ್ರೀರಾಮ್ ರೀ ಎಲ್ಲರಿಗೂ. ನಾನು ನಿಮ್ಮ ಅನಂತ. ನಾ ಇವತ್ತು ಎಲ್ಲಿ ಹೊಂಟೇನಪ್ಪ ಅಂದ್ರೆ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಕಾಜಿಬೀಳಗಿ. ಇದಕ್ಕೆ ಇನ್ನೊಂದು ಹೆಸರೈತಿ, ಅದ ಸಾವಿರ ಕೊಳ ಅಂತ ಕರೀತಾರೆ. ಬರ್ರಿ, ಇದರ ಇತಿಹಾಸ ತಿಳಿಯೋನು. ಹಾಗೆ ಇದರ ಸುತ್ತಮುತ್ತಲಿನ ನೇಚರ್ ನೋಡೋಕ್ಕೂ ತುಂಬ ಚೆನ್ನಾಗೈತಿ. ಅದ್ರಾಗ ಮಳೆಗಾಲಕ್ಕೆ ಬರ್ಬೇಕು ಈ ಕಡೆ, ಯಾಕಂದ್ರೆ ಗುಡ್ಡ ಎಲ್ಲ ಹಸಿರಾಗಿರ್ತಾವ, ನೋಡಾಕ ಒಂಥರ ಚೆನ್ನಾಗಿ. ಈ ದೇವಸ್ಥಾನ ಜಾತ್ರೆ 3 ವರ್ಷಕ್ಕೊಮ್ಮೆ ಆಕೈತಿ. ಈ ಜಾತ್ರೆಗೆ ಇಲ್ಲಿ ಸುತ್ತಮುತ್ತ ಯಾವ ದೇವಸ್ಥಾನ ಜಾತ್ರೆಗೂ ಅಷ್ಟೊಂದು ಪಲ್ಲಕ್ಕಿ ಬರಲ್ಲ. ಈ ಜಾತ್ರೆಗೆ ಹೈಯೆಸ್ಟ್ ಪಲ್ಲಕ್ಕಿ ಬರ್ತಾವ. ಅವು ಎಷ್ಟಪ್ಪ ಅಂದ್ರೆ 111 ಪಲ್ಲಕ್ಕಿ ಇಲ್ಲಿ ಬರ್ತಾವ. ಈ ಸುತ್ತಮುತ್ತ ಯಾವ ಜಾತ್ರೆ ನಡೆದ್ರೂ ಇಲ್ಲಿ ಅಷ್ಟೊಂದು ಪಲ್ಲಕ್ಕಿ ಬರಲ್ಲ. ಬರೀ ದಿನನಿತ್ಯ ಪೂಜೆಗೆ ಬಳಕೆ ಮಾಡುವಂಥ ನೀರ ಸಿಡಿಲುಗುಂಡ ಅಂತಾರೆ ಇದಕ್ಕೆ. ಇಲ್ಲಿ ಸಿಡಿಲು ಬಡ್ದೈತಿ, ಆದ ಕಾರಣ ಇಲ್ಲಿ ನೀರು ಕಂಟಿನ್ಯೂ, ಒಟ್ಟ ಇಲ್ಲಿ ನೀರು ಹೋಗಂಗಿಲ್ಲ, ಕಂಟಿನ್ಯೂ ಇರ್ತಾವ. ಎಂಥ ಬ್ಯಾಸಿಗೆ ಬಿದ್ರೂ ಇಲ್ಲಿ ನೀರು ಇರ್ತಾವ. ಇದ ನೀರನ್ನ ಇಲ್ಲಿ ದೇವಸ್ಥಾನ ಪೂಜೆಗೆ ತೆಗೆದುಕೊಳ್ತಾರ. ಇಷ್ಟು ಈ ದೇವಸ್ಥಾನದ ಇತಿಹಾಸ. ಧನ್ಯವಾದಗಳು ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ. ಹಂಗೆ ಇನ್ನು ಮುಂದಿನ ವಿಡಿಯೋದಾಗ ಸಿಗೋನು. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಹಂಗೆ Anant Baloji YouTube channel subscribe ಮಾಡಿರಿ.